Hello hi ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ morning routine, Sunday lazy day, fun day, ಎಲ್ಲ ದಿನದ ಒಂದು ಪುಟ್ಟ ವ್ಲಾಗ್ಗೆ welcome back ಅಂತ ಹೇಳ್ತಾ ಇವತ್ತಿನ ವ್ಲಾಗು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹಾಕ್ತಾ ಇದ್ದೀನಿ. ಬೆಳಗ್ಗಿನ ದಿನಚರಿ ಹೇಗೆಲ್ಲ ಇರುತ್ತೆ, as a Indian mom Sundays routine ಹೇಗಿರುತ್ತೆ ಅಂತ. ಇವತ್ತು ಮಾರ್ನಿಂಗ್ ಟಿಫನ್ ಕೆಲಸ ಅಂತೂ ನನಗೆ ಕಂಪ್ಲೀಟ್ಲಿ ಇರಲೇ ಇರಲಿಲ್ಲ. ಸೊ ಹೋಟೆಲಿಂದ ತರ್ತೀನಿ ಅಂತ ಅಂದರು. ಸೊ ತರೋಕ್ಕೆ ಅಂತ ಹೋದರು ಅವರು. ಅಷ್ಟರಲ್ಲಿ ಮನೆ ಕೆಲಸ ಎಲ್ಲ ಮಾಡ್ಕೊಬಿಡೋಣ, ಬಂದ ತಕ್ಷಣವೇ ಮಗನ ತಿಂದ್ಬಿಟ್ಟು ಓದ್ಸೋಕೆ ಕೂರಿಸ್ಬೋದು ಅಂತ. ಯಾಕಂದರೆ ಮಂಡೇಸ್ ಆಲ್ಮೋಸ್ಟ್ ಯಾವಾಗ್ಲೂ ನನ್ನ ಮಗನಿಗೆ ಸೈಕಲ್ ಟೆಸ್ಟ್ ಇರೋದ್ರಿಂದ ಸಂಡೇಸ್ ಆಲ್ಮೋಸ್ಟ್ ಪ್ರಿಪ್ರೇಷನ್ ಡೇ ಅಂತಲೇ ಅನ್ಬೋದು. ಅದಕ್ಕೋಸ್ಕರನೇ ನಾನು ಸ್ಯಾಟರ್ಡೇನೇ ಕಂಪ್ಲೀಟ್ ಅವ್ರ ಸ್ಕೂಲ್ ವರ್ಕ್ಸು, ಯೂನಿಫಾರ್ಮ್ ವಾಷಿಂಗ್ ಇರ್ಬೋದು, ಎಲ್ಲನೂ ಸ್ಯಾಟರ್ಡೇನೇ ಮಾಡಿಬಿಡ್ತೀನಿ. ಒಂದಿನ ನನಗೆ ಗ್ಯಾಪ್ ಸಿಗುತ್ತೆ ಅಂತ ಅಷ್ಟೇ. ಸೊ ಅದೆಲ್ಲ ಆದಮೇಲೆ ಗಿಡ ಸ್ವಲ್ಪ ಪ್ಲೇಸಸ್ನೆಲ್ಲ ಎಕ್ಸ್ಚೇಂಜ್ ಮಾಡಿದ್ದೆ. ಸೊ ಒಣಗಿರೋ ಇದೆಲ್ಲ ಗಿಡ ಎಲ್ಲ ಕೀಳಬೇಕಾಗಿತ್ತು. ಸೊ ಒಂದು ಐದು ಹತ್ತು ನಿಮಿಷ ಟೈಮ್ ಇತ್ತು ಅಷ್ಟೇ. ಬಟ್ ಅಷ್ಟರಲ್ಲೆಲ್ಲ ಇದು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ಮೇಲೆ ಮಾಡಿಬಿಟ್ಟು ನೀರು ಹಾಕ್ಬಿಟ್ಟು ಬಂದುಬಿಟ್ಟೆ. ನಾಳೆ ಮಾಡ್ಕೊಳ್ಳೋಣ ಇವ್ರು ಸ್ಕೂಲ್ಗೆ ಹೋದಾಗ ಅಂತ. ನಮಗೇನೇ ಇದ್ದರೂ ಮಂಡೇ ಟು ಫ್ರೈಡೇ ಏನು ಟೈಮ್ ಸಿಗುತ್ತಲ್ಲ ಡೇಸು, ಸೊ ಆವಾಗಲೇ ನಮಗೆ ಸಿಗೋ ಟೈಮು ಅದೇ ಬೆಸ್ಟ್ ಟೈಮ್ ಅಂತಲೂ ಅನ್ಬೋದು. ಸೊ ಹಾಗೆ ಎಲ್ಲ ಕ್ಲೀನ್ ಮಾಡಿ ನೀರೆಲ್ಲ ಹಾಕಿ ಮತ್ತು ಬಾಗಿಲೆಲ್ಲ ವಾಶ್ ಮಾಡೋಕ್ಕೆ ಅಂತ ಬಂದೆ. ಹಾಗೆ ಏನು ಮುಂದೆ ಏನು ಪ್ಯಾಸೇಜ್ ಇದೆಯಲ್ಲ ಅದನ್ನೆಲ್ಲ ಕಂಪ್ಲೀಟಾಗಿ ವಾಶ್ ಮಾಡಬೇಕಾಗಿತ್ತು. ವಾಶ್ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ಇವತ್ತು ಮೇಲ್ಗಡೆ ಮನೆಯವರು ಕೂಡ ವಾಶ್ ಮಾಡಿರಲಿಲ್ಲಲ್ಲ. ಸೊ ನಾಳೆ ಹೇಳಿ ಅವರು ಮಾಡಿ ನಾನು ಮಾಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ. ಯಾಕಂದರೆ ನಾನು ಕೆಳಗಿಂದ ಕ್ಲೀನ್ ಮಾಡ್ಕೊಂಡು ಹೋಗೋದು, ಮತ್ತೆ ಅವ್ರ ಮೇಲಿಂದ ನೀರು ಹಾಕ್ಬಿಟ್ರೆ ಮತ್ತೆ ಗಲೀಜಾಗ್ಬಿಡುತ್ತೆ ಅಂತ ಅಷ್ಟೇ. ಆಮೇಲೆ ಸ್ಲಿಪ್ಪರ್ಸ್ ಎಲ್ಲ ಜೋಡಿಸ್ಬೇಕಾಗಿತ್ತು, ಅದಕ್ಕೋಸ್ಕರ. ಸೊ I hope ನಿಮಗೆ ವ್ಲಾಗ್ಗಳು ಇಷ್ಟ ಆಗ್ತಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ ಶೇರ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ವ್ಲಾಗ್ಸ್ಗಳನ್ನ ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ, ಲೈಕ್ ಮಾಡ್ತಾ ಇಲ್ಲ. ಸೊ ದಯಮಾಡಿ ಲೈಕ್ ಮಾಡಿ, ಯಾಕಂದರೆ ನನಗೂ ಕೂಡ ಒಂದು ಎನ್ಕರೇಜ್ಮೆಂಟ್ ಅಂತ ಸಿಗುತ್ತೆ. ಸೊ ಇನ್ನಷ್ಟು ವೀಡಿಯೋ ಮಾಡಿ ಮಾಡಿ ಹಾಕೋಣ ಅನ್ನುವಂತಹ ಒಂದು ಮೋಟಿವೇಶನ್ ಅನ್ನೋದು ಸಿಗುತ್ತೆ, ಅದಕ್ಕೋಸ್ಕರ ಅಷ್ಟೇ. ಸೊ ಇಷ್ಟೆಲ್ಲ ಕಷ್ಟಪಟ್ಟು ವೀಡಿಯೋ ಮಾಡ್ತೀವಿ, ಎಡಿಟ್ ಮಾಡ್ತೀವಿ, ಪ್ರತಿಯೊಂದು ಈಚ್ ಆ್ಯಂಡ್ ಎವ್ರಿಥಿಂಗ್ ವರ್ಕ್ ಇದ್ದೇ ಇರುತ್ತೆ. ಸೊ ನಿಮ್ಮ ಒಂದು ಲೈಕಿಂದ ನನಗೆ ಅದು ಏನು ಕಾಣಬಾರ್ದು ಅಂತಂದರೆ ನಿಮ್ಮ ಲೈಕ್ ಕೊಡಲೇಬೇಕು ನನಗೆ. ಸೊ ಹಾಗಾಗಿ ಕೊಡಿ ಅಂತ ಹೇಳ್ತಾ, ಆ್ಯಸ್ ಯೂಶ್ವಲ್ ನಿಮಗೆ ಗೊತ್ತೇ ಇದೆ ಅಷ್ಟೊಂದು ಗುಡ್ಡೇನಲ್ಲ ನಾನು ರಂಗೋಲಿಯಲ್ಲಿ, ಬಟ್ ಸ್ಟಿಲ್ ಮಾಡಲೇಬೇಕು. ಅದಕ್ಕೋಸ್ಕರ ಸಿಂಪಲ್ ರಂಗೋಲಿಯನ್ನು ಹಾಕಿ ಹೂವಿನ ಕಿತ್ಕೊಬಂದಿರಲಿಲ್ಲ, ಕಿತ್ಕೊಬಂದಾದ್ಮೇಲೆ ಇಡೋಣ ಅಂತ ಅಂದ್ಬಿಟ್ಟು ಜಸ್ಟ್ ಇಷ್ಟು ಮಾತ್ರ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಆ್ಯಸ್ ಯೂಶ್ವಲ್ ಮನೆ ಒಳಗೆ ಕೆಲಸ ಮಾಡಬೇಕಾಗಿತ್ತು. ಸೊ ವರ್ಕು ಅಂದರೆ ಹಾಲಷ್ಟೇ ಗಲೀಜಾಗಿದ್ದು. ಸ್ಯಾಟರ್ಡೆ ಮನೇಲಿ ಮಕ್ಕಳಿದ್ದಾರೆ ಅಂದರೆ ರೂಮ್ಸ್ಗಳು ಯಾವುದು ಗಲೀಜಾಗಲ್ಲ.
ಹಾಲ್ ಅಷ್ಟೇ ಗಲೀಜಾಗಿರುತ್ತೆ. ಸೊ ಅದನ್ನೆಲ್ಲ ಡೀಪ್ ಕ್ಲೀನ್ ಮಾಡಿಬಿಟ್ಟು ರೂಮೆಲ್ಲ ಜಸ್ಟ್ ಮಾಪಿಂಗು ಮತ್ತು ಡಸ್ಟಿಂಗ್ ಮಾಡಿಕೊಂಡೆ ಅಷ್ಟೇ. ಸೊ ಇಷ್ಟ ಆಗಿತ್ತು. ಆಮೇಲೆ ಬುಕ್ಗಳು ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಬಿದ್ದಿರುತ್ತೆ ಸ್ಯಾಟರ್ಡೇ ಸಂಡೇಸ್ ಅಂದರೆ. ಸೊ ಅದನ್ನೆಲ್ಲ ಎತ್ತಿಟ್ಟು ಕ್ಲೀನ್ ಮಾಡಿಕೊಂಡು ಒಂದು ಕಡೆಯಿಂದ ಹಾಗೆ ಈ ಚಾಪೆ ಹಾಕ್ತೀನಿ ಮತ್ತೆ ತೆಗಿತೀನಿ, ಆ ಥರ ಆಗಿಬಿಟ್ಟಿದೆ. ಯಾಕಂದರೆ ತುಂಬ ಕೋಲ್ಡ್ ಇರೋದ್ರಿಂದ ವೆದರು, ಗ್ರಾನೈಟ್ ಬರೀ ಗ್ರಾನೈಟ್ ಮೇಲೆ ಓಡಾಡೋಕ್ಕಂತೂ ಆಗಲ್ಲ. ಅಟ್ಲೀಸ್ಟ್ ಈ ಚಾಪೆ ಏನಾದ್ರು ಇದ್ದರೆ ಮಕ್ಕಳು ಆಟ ಆಡೋ ಹಂಗಿದ್ರೆ ಕೆಳಗಡೆ ಕೂತ್ಕೊಂಡು ಆಟ ಆಡಲಿ ಅಂತ ಅಷ್ಟೇ. ಸೊ ಅದಾದಮೇಲೆ ನೀವು ಅನ್ಕೋತಾ ಇರ್ಬೋದು ಸೋಫಾ ಮೇಲೆಲ್ಲ ಪೊರ್ಕೆ ಎಲ್ಲ ಇದು ಮಾಡ್ತಾರೆ ಅಂತ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಪೊರ್ಕೆ ಎರಡಿದೆ. ಸೋಫಾ ಒಂದು ಕ್ಲೀನ್ ಮಾಡೋದೊಂದು, ಮನೆ ಡಸ್ಟ್ಬಿನ್ ಡಸ್ಟ್ ಡಸ್ಟಿಂಗ್ ಮಾಡೋದು ಒಂದಿರುತ್ತೆ. ಸೊ ಹಾಗಾಗಿ ಸೋಫಾಗೆ ಸಪ್ರೇಟ್ ಇಟ್ಟಿದ್ದೀನಿ, ಅದಕ್ಕೋಸ್ಕರ ಅದರಲ್ಲೇ ಡಸ್ಟಿಂಗ್ ಮಾಡ್ಕೋತೀನಿ ನಾನು. ಸೊ ಇದೆಲ್ಲ ಆದಮೇಲೆ ಫುಲ್ ಎಲ್ಲ ಕಂಪ್ಲೀಟ್ ಡಸ್ಟಿಂಗ್ ಮಾಡಿ ಆದಮೇಲೆ ಅವನ ಮಗನೂ ಕೂಡ ಓದಿಸ್ಬೇಕಾಗಿತ್ತು. ಎರಡು ಸಬ್ಜೆಕ್ಟ್ ಟೆಸ್ಟ್ ಇತ್ತು, ಬಟ್ ಟೈಮ್ ಸಾಲಲ್ಲ, ಏನೂ ಮಾಡೋಕ್ಕಾಗಲ್ಲ. ಅಷ್ಟರಲ್ಲಾಗಲೇ ತಿಂಡಿ ಬಂತು. ತಿಂಡಿ ತಿಂದು ಒಳ್ಳೆ ಚೆನ್ನಾಗಿರೋ ತಿಂಡಿ, ಚೆನ್ನಾಗಿ ತಿಂಡಿ ತಿಂದು ಒಂದು ಟೀ ಮಾಡ್ಕೊಬೇಕು. ಕಂಪಲ್ಸರಿ ನಮ್ಮನೆ ತಿಂಡಿಲಿ ಏನೇ ತಂದರೂ ಒಂದು ಕೇಸರಿ ಭಾತ್ ಅಂತೂ ಇದ್ದೇ ಇರುತ್ತೆ. ಯಾಕಂದರೆ ನಾವು ಮಾಡಿದ್ರೆ ಆ ರೀತಿಯಾದಂತಹ ಕೇಸರಿ ಭಾತ್ ಬರೋದಿಲ್ಲ, ಅದಕ್ಕೋಸ್ಕರ. ಸೊ ಮ ಪಾತ್ರೆ ಎಲ್ಲ ಏನು ಕ್ಲೀನ್ ಮಾಡಿಟ್ಟಿದ್ದೆ ಅದನ್ನೆಲ್ಲ ತೆಗೆದು ಜೋಡಿಸ್ಬಿಟ್ರೆ ಒಂದು ದೊಡ್ಡ ಕೆಲಸ ಮುಗೀತು ಅಂತ. ಪಾತ್ರೆ ತೊಳೆಯೋಕ್ಕಿಂತ ಜೋಡಿಸೋದೇ ಇವಾಗ ನನಗೆ ರಿಸ್ಕಿ ಕೆಲಸ ಆಗಿಬಿಟ್ಟಿದೆ, ಅದಕ್ಕೋಸ್ಕರ. ಆಮೇಲೆ ಪಾತ್ರೆ ಯಾವ್ದಾದ್ರು ತೊಳೆಯೋದಿದ್ರೆ ತೊಳೆಯೋಕೆ ಹಾಕಿ ಮತ್ತೆ ಎಲ್ಲ ಒಂದು ಸೆಟ್ರೈಟ್ ಮಾಡಿ ಆಮೇಲೆ ನಾನು ಓದ್ಸೋಕೆ ಹೋಗಬೇಕು. ಇಲ್ಲ ಅಂದರೆ ಮಧ್ಯೆ ಮಧ್ಯೆ ಎದ್ದೇಳಬೇಕು, ಆ ಥರ ಎಲ್ಲ ಅನ್ನಿಸ್ತಾ ಇರುತ್ತೆ. ಸೊ ಎಲ್ಲ ಒಟ್ಟಿಗೆ ಅಡುಗೆ ಮನೆ ಕೆಲಸ ಮುಗಿಸ್ಕೊಂಬಿಟ್ರೆ ಒಂದ್ಸಲಿ ಹೋದರೆ ಮತ್ತೆ ಟೂ ತ್ರೀ ಅವರ್ಸ್ ಬರಲ್ಲ ನಾನು, ಅದಕ್ಕೋಸ್ಕರ. ಸೊ ಇಲ್ಲಿ ಪಾತ್ರೆ ಎಲ್ಲ ಜೋಡಿಸಿ ಅದಾದ ನಂತರ ಎಲ್ಲ ತೆಗೆದಿಟ್ಟು ತೊಳೆಯೋ ಪಾತ್ರೆಗಳನ್ನೆಲ್ಲ ಹಾಕಬೇಕಾಗಿತ್ತು. ಹಾಕ್ಬಿಟ್ಟು ಕೌಂಟರ್ ಟಾಪ್ ಮೇಲ್ ಮೇಲೆ ಕ್ಲೀನ್ ಮಾಡಿದ್ದೀನಿ, ಇನ್ ಡೀಪ್ ಕ್ಲೀನ್ ಮಾಡಿಲ್ಲ. ಇವತ್ತು ಕ್ಲೀನ್ ಮಾಡ್ಕೊಳ್ಳಲ್ಲ ನಾನು. ಆ್ಯಕ್ಚುಲಿ ಕೌಂಟರ್ ಟಾಪ್ನ ಡೀಪ್ ಕ್ಲೀನಿಂಗ್ ಬಂದು ಮಂಗಳವಾರದೊತ್ತು ಮಾಡ್ತೀನಿ. ಸೋಮವಾರ ಸ್ವಲ್ಪ ಬ್ಯುಸಿ ಇರ್ತೀನಿ, ಹಾಗಾಗಿ ಮಾಡಲ್ಲ. ಮಂಗಳವಾರದೊತ್ತು ಡೀಪಾಗಿ ಕ್ಲೀನ್ ಮಾಡ್ಕೊತೀನಿ ಕೌಂಟರ್ ಟಾಪ್ನ ಉಜ್ಜಿ ಉಜ್ಜಿ. ಸೊ ಅಷ್ಟು. ಅದಾದಮೇಲೆ ಬೌಲ್ಸ್ಗಳು, ಮಕ್ಕಳು ಅಂತೂ ಮನೇಲಿದ್ದರೆ ಬೌಲ್ಸ್ಗಳು ಅದು ಕೊಡು ಇದು ಕೊಡು ಅಂತ ಅಂದ್ಬಿಟ್ಟು ಬೌಲ್ಸಲ್ಲಿ ಹಣ್ಣು, ತರಕಾರಿ, ಡ್ರೈ ಫ್ರೂಟ್ಸು ಪ್ರತಿಯೊಂದನ್ನು ಹಾಕಿ ಹಾಕಿ ಕೊಟ್ಟು ಒಂದಷ್ಟು ಬೌಲ್ಸ್ಗಳನ್ನ ಮಾಡಿಸಿರ್ತಾರೆ ಈ ಮಕ್ಕಳು. ಆ ಬೌಲ್ಸ್ಗಳು ತೊಳೆಯೋದೇ ಆಗೋಗ್ಬಿಟ್ಟಿರುತ್ತೆ ಅಡುಗೆ ಮಾಡೋಕ್ಕಿನ್ನ. ಸೊ ಎಲ್ಲ ಕ್ಲೀನ್ ಮಾಡಿ ತೆಗೆದಿಟ್ಟು ಜೋಡಿಸಿ, ಬಟ್ಟೆ ವಿಚಾರಕ್ಕಿನ್ನ ಹೋಗಿಲ್ಲ. ಇನ್ನು ಬಟ್ಟೆ ವಿಚಾರ ಕೇಳಿಬಿಟ್ರೆ ಇನ್ನೇನು ಅಂತಿರೋ ಗೊತ್ತಿಲ್ಲ. ಬಟ್ ಸ್ಟಿಲ್ ವೆದರ್ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಬಟ್ಟೆ ಯಾವುದು ನಾನು ಒಗೆಯೋಕ್ಕೆ ಹೋಗಿಲ್ಲ, ಅದಕ್ಕೋಸ್ಕರ ಅಷ್ಟು ಬಟ್ಟೆ ಇಲ್ಲ. ಸೊ ಇದೆಲ್ಲ ಆದಮೇಲೆ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಆದಮೇಲೆ ಒಂದು ಖಡಕ್ ಚಾಯ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಚಾಯ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ಕುದಿಯೋಕ್ಕೆ ಇಡೋಣ ಅಂತ ಅಂದ್ಬಿಟ್ಟು ಕುದಿಯೋಕ್ಕೆ ಇಡ್ತಾ ಇದ್ದೀನಿ. ಸೊ ಅದಾದಮೇಲೆ ಕೌಂಟರ್ ಟಾಪ್ ಹೇಳಿದ್ನಲ್ಲ ಸಿಂಪಲಾಗಿ ಕ್ಲೀನ್ ಮಾಡಿಕೊಂಡೆ ಅಂತ. ಗ್ಯಾಸು ಅಷ್ಟೇ ಕ್ಲೀನ್ ಮಾಡಿದ್ದೆ ಫ್ರೈಡೆ, ಮತ್ತು ಉಜ್ಜಿ ಇವಾಗ ಜಸ್ಟ್ ಮೇಲ್ಮೇಲೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಡೈಲಿ ಕ್ಲೀನ್ ಮಾಡ್ತಿದ್ದೆ, ಬಟ್ ಇವಾಗ ಏನಾಗ್ಬಿಟ್ಟಿದೆ ಅಂತಂದರೆ ಡೈಲಿ ಕ್ಲೀನ್ ಮಾಡಿ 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 ದಿನ ಬಿಟ್ಟು ದಿನ ಮಾಡಿದ್ರಾಯ್ತು ಬಿಡು ಅನ್ನೋ ಲೆವೆಲಿಗೆ ಬಂದುಬಿಟ್ಟಿದ್ದೀನಿ ಅಷ್ಟೇ. ಸೊ ಸಿಂಪಲ್ಲಾಗಿ ಒರೆಸ್ಕೊಂಡು ಇನ್ನು ನೆಕ್ಸ್ಟ್ ವರ್ಕ್ ಏನಿದೆ ಅದನ್ನು ಮಾಡೋಣ ಅಂತ ಅಂದ್ಬಿಟ್ಟು. ನಿಮ್ಮದೆಲ್ಲ ಸಂಡೇಸ್ ಎಲ್ಲ ಹೇಗೆಲ್ಲ ಹೋಗುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಯಾಕಂದರೆ ಸಂಡೇ ಅಂದರೆ ಆಲ್ಮೋಸ್ಟ್ ಕೆಲವ್ರು ಕಂಪ್ಲೀಟ್ ಫ್ರೀ ಫ್ರೀಯಾಗಿರ್ತಾರೆ, ಇನ್ನು ಕೆಲವರು ವೆರೈಟೀಸ್ ಆಫ್ ಕುಕ್ಕಿಂಗಲ್ಲಿ ಇರ್ತಾರೆ. ನಾನು ಕುಕ್ಕಿಂಗ್ ಮಾಡಬೇಕು, ಬಟ್ ಮಧ್ಯಾಹ್ನದ ಮೇಲೆ ಏನಿದ್ರು ನಮ್ಮದು ನಾನ್ ವೆಜ್ ಏನಿದ್ರು ಮಧ್ಯಾಹ್ನ ಆರ್ ಈವ್ನಿಂಗ್ ಮಾಡ್ತೀವಿ. ಸೊ ಟೀ ಅಂತೂ ರೆಡಿ ಆಯಿತು. ಟೀ ತೊಗೊಂಡೋಗಿ ಇಟ್ಕೊಂಡು ಓದಿಸೋದು ಅಷ್ಟೇ ಇವತ್ತಿನ ಒಂದು ವ್ಲಾಗು. ಪುಟ್ಟದಾದಂತಹ ವ್ಲಾಗ್ ಹೇಳಿದ್ನಲ್ಲ, ಲೇಜಿ ಡೇ ಹಾಗೆ ಆ ಪುಟ್ಟ ವ್ಲಾಗ್ ಅಂತ. ಸೊ ಈ ಒಂದು ವಿಡಿಯೋ, ಪುಟ್ಟ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ ಯಾವುದೇ ಕಾರಣಕ್ಕೂ. ಸೊ ಇದರಿಂದ ನನಗೂ ಕೂಡ ಸ್ವಲ್ಪ ಮೋಟಿವೇಶನ್ ಆಗುತ್ತೆ ಅಂತ ಅಷ್ಟೇ. ಹಾಗೆ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ. ಸೊ ನೋಡಿ, ಮಗನ ಓದಿಸ್ಕೊಂಡು ಕೂತಿದ್ದೀನಿ. ಇವನಿಗೆ ಏನಂತ ಅಂದರೆ ಮುಂದೆನೇ ಕೂತಿರಬೇಕು, ಆಚೆ ಈಚೆ ಹೋಯ್ತು ಅಂದರೆ ಮುಗೀತು, ಅಲ್ಲಿಗೆ ಆ ಸಬ್ಜೆಕ್ಟ್ ಮುಗೀತು ಕತೆ ಅಂತ. ಸೊ ಹಾಗಾಗಿ ಮುಂದೆನೇ ಕೂತ್ಕೊಂಡು ಓದಿಸ್ಬೇಕು. ಒಂದೊಂದು ಇಂಚ್ ಇಂಚು ಒಂದೊಂದು ವರ್ಡ್ ಸೆಂಟೆನ್ಸು ಕೂಡ ನಾನು ಇದ್ದು ಓದಿಸಿದ್ರೆ ಕಲಿತಾನೆ, ಇಲ್ಲ ಅಂದರೆ ಪಕ್ಕಾ ಕಲಿಯಲ್ಲ. ನೀನೇ ಓದ್ಕೊ ಅಂತ ಅಂದ್ಬಿಟ್ಟು ಬಿಟ್ಟು ಹೋಗಿರ್ತಾನೆ. ಸೊ ಅಲ್ಲಿ ಮಗಳಿಗೂ ಕೂಡ ವರ್ಕ್ ಕೊಟ್ಟಿದ್ದೀನಿ. ಅವಳು ಇವನನ್ನು ಓದಕ್ಕೆ ಬಿಡಲ್ಲ, ಸೊ ಅದಕ್ಕೋಸ್ಕರ. ಬಟ್ ಅವಳು ಫಟಾಫಟ್ ಅಂತ ಹೋಮ್ವರ್ಕ್ ಎಲ್ಲ ಮಾಡ್ಕೊಂಬಿಡ್ತಾಳೆ. ಹತ್ತು ನಿಮಿಷಕ್ಕೆಲ್ಲ ಅವಳು ಹೋಮ್ವರ್ಕ್ ಮುಗ್ದಿರುತ್ತೆ. ಬಟ್ ಇವಂದು ಹಂಗಲ್ಲ, ಓದಿಸೋದೇ ಇರುತ್ತೆ ಗಂಟೆಗಟ್ಟಲೆ. ಸೊ ಅದಕ್ಕೋಸ್ಕರ ಅವಳಿಗೆ ಏನಾದ್ರು ವರ್ಕ್ ಕೊಟ್ಟರೆ ಅವಳು ಇವನಿಗೆ ಡಿಸ್ಟರ್ಬ್ ಮಾಡಲ್ಲ ಅನ್ನೋ ಒಂದು ಅಷ್ಟೇ ಇಂಟೆನ್ಷನ್ನು. ವರ್ಕ್ ಕೊಟ್ಬಿಟ್ಟು ಇವನಿಗೆ ಓದಿಸ್ತಾ ಕೂತಿದ್ದೀನಿ. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ಪುಟ್ಟ ವ್ಲಾಗು. ಸೊ ಬಾಯ್ ಬಾಯ್.